ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ನಮಗೊಂದು ಕಾರ್ ಗಾಡಿ ಹಾಕಿದ್ರಲ್ಲ ಸೇಲ್ಗದಂತ, Maruti Suzuki Baleno car ಐತೆ ಸರ್ ಇದು?
ಹೌದು.
ಸರ್, ಏನೈತೆ ರೀ ಮಾಡಲು?
2020.
2020 ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಾಗಿರಿ ಸರ್ ತಾವು ಗಾಡಿಗೆ?
Second owner.
ಗಾಡಿ ಯಾರು ತೊಗೊಂತಾರ ಅವರು ಮೂರು ಓನರ್ ಆಗ್ತಾರೆ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಗಾಡಿ ಓಡಿರೋದು ಕಿಲೋಮೀಟ್ರು?
72,000 ಓಡಿದೆ.
ಸರ್, 72,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಶೋರೂಮ್ ರೆಕಾರ್ಡೆಡು?
ಹೌದು.
ಟೈರ್ ಕಂಡೀಷನ್ಸ್ ಎಲ್ಲ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
60-70% ಇದೆ.
60ರಿಂದ 70% ತನಕ ಟೈರ್ ಐತ್ರಿ?
ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು ಸರ್, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಕೊಂತೀರಿ ತಾವು?
ಎಲ್ಲ ಚೆನ್ನಾಗಿದೆ.
ಇಂಜನ್ ಅಂತೂ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಹೌದು.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ ಆಗಿರ್ಬೋದು, ಗಾಡಿ ಮ್ಯಾಗ ಕೇಸಸ ಈ ಥರ ಯಾವುದೂ ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಹ್ಞೂ, ಆ ಥರ ಏನಿಲ್ಲ.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್ ಮಾತ್ರ?
ಹೌದು.
ಸರ್, ಏನು ಕೊಡ್ತೈತ್ರಿ ಮೈಲೇಜ್ ಎಲ್ಲ?
ಮೈಲೇಜ್ ಬರುತ್ತೆ 18.
18 ಬರ್ತೈತ್ರಾ?
ಹೌದು.
ಓಕೆ, ಡೀಸೆಲಾ ಸರ್ ಇದು, ಪೆಟ್ರೋಲಾ?
ಪೆಟ್ರೋಲು.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್, ಫ್ಯೂಚರ್ಸು ಕಂಪ್ನಿ ಪಿಟೆಡ್ ಎಲ್ಲ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿದ್ದೀರಾ?
ಕಂಪ್ನಿಯಿಂದ AC, power steering, power window ಬರುತ್ತೆ, ಎರಡು ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ, <clears throat> ಮ್ಯಾಗ್ ವೀಲ್ ಇದೆ.
ಹ್ಞೂ. ಓಕೆ.
ಬಟನ್ ಸ್ಟಾರ್ಟ್ ಇದು, ಕೀಲೆಸ್ಸು.
ಪುಷ್ ಬಟನ್ ಸ್ಟಾರ್ಟ್ ಐತ್ರಿ ಇದು?
ಹ್ಞೂ, push button start, touch screen music system ಇದೆ.
ಹ್ಞೂ ಹ್ಞೂ.
ಸ್ಟೇರಿಂಗ್ ಮೌಂಟೆಡ್ ಎಲ್ಲ ಬರುತ್ತೆ, ಫುಲ್ಲಿ ಟಾಪ್ ಎಂಡ್ ಇದು.
Fully top end variant, features ಎಲ್ಲ ಐತ್ರಿ, ಎಲ್ಲ ಕೂಡ ಇವಾಗ ಪ್ರೆಸೆಂಟು ಚಲ್ತಿಲೇ ಐತ್ರಿ? ಹ್ಞೂ.
ಹೌದು.
ಓಕೆ ಸರ್, ಗಾಡಿ ಲೋನ್ದಾಗ ಐತ್ರಿ ಸರ್, ಫುಲ್ ಕ್ಯಾಶಲ್ಲಿ ಇರುವಂಥದ್ದು?
ಫುಲ್ ಕ್ಯಾಶ್. ಲೋನ್ ಇದೆ, ಲೋನ್ ಕ್ಲಿಯರ್ ಆಯಿತು, NOC ಬರುತ್ತೆ, ಕ್ಲಿಯರ್ ಆಗಿದೆ ಲೋನು.
ಇವಾಗ ಲೋನ್ ಕ್ಲಿಯರ್ ಆಗೈತ್ರಿ, NOC ಬಂದ್ರೆ ಮುಗೀತು.
ಹ್ಞೂ, ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. 2020 ಮಾಡಲು ವೈಟ್ ಬೋರ್ಡ್ ಆದ ಕಾರಣದಿಂದ ಇವಾಗ ಇನ್ಶೂರೆನ್ಸ್ ಎಷ್ಟು ಮಂತ್ ಐತ್ರಿ?
ಹೌದು. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಅದು ಕಟ್ಕೊಡ್ತೀನಿ.
ನೀವೇ ಕಟ್ಕೊಡ್ತೀರಿ ಗಾಡಿ ತೊಗೊಂಡ್ರಿಗೆ?
ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ಕಾರ್ಗೆ, ಬೆಲೆನೋ ಕಾರ್ಗೆ ಪ್ರೈಜು?
6.25 ಕೋಟ್ ಮಾಡ್ತಾಯಿದ್ದೀನಿ.
6,25,000 ತಾವು ಹೇಳಕತ್ತೀರಿ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು 2020 ಮಾಡಲ್ ಐತ್ರಿ. ತಾವು ಓನರ್ ಕೂಡ ಎರಡು ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ.
ಹೌದು.
ತಾವು ಹೇಳಕತ್ತಿದ ರೇಟು 6 ಲಕ್ಷದ
25,000.
ಓಕೆ, ಇದ್ರಾಗ ನಮ್ಮ ಕಡೆಯಿಂದ ಬಂದ್ರಿಗೆ ನೆಗೆಶ್ವಲ್ ಏನಾದರೂ ಇರುತ್ತೆ ಸರ್?
ಮಾಡೋಣ, ನೆಗೋಷಿಯಬಲ್ ಮಾಡೋಣ.
Okay, insurance ಕೂಡ ತಾವೇ ಕಟ್ಕೊಡ್ತೀರಾ?
ಹೌದು.
ಓಕೆ, ಗಾಡಿ ಇರೋಂಥ ಲೊಕೇಶನ್ ಸರ್?
ಬೆಂಗಳೂರು ವಿಜಯನಗರ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದೌದು.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹ್ಞೂ, ಸರಿ sir, okay.
Thank you sir.
Thank you.